ನಮಸ್ತೆ ಎಲ್ಲರಿಗೂ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ BPL card ಹಾಗೂ ಅಂತ್ಯೋದಯ ಕಾರ್ಡು ಯಾರ ಹತ್ರ ಎಲ್ಲ ಇದೆ ಅವರಿಗೆಲ್ಲ ಇವಾಗ ಸರ್ಕಾರ ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದೆ. ಯಾಕಂದರೆ ಈ ಒಂದು BPL card ಇದ್ದರೆ ಒಂದು ನೀವು ಹಾಸ್ಪಿಟ್ಲಿಗೆ ಹೋದರೆ ಬಹಳಷ್ಟು ಒಂದು ಫ್ರೀಯಾಗಿ ನಿಮಗೆ ಟ್ರೀಟ್ಮೆಂಟ್ ಸಿಗ್ತಾಯಿತ್ತಲ್ವ. ಅದಕ್ಕೆ ಒಂದಷ್ಟು ಇವಾಗ ಹೊಸದೊಂದಾಗಿ ಆ್ಯಡ್ ಮಾಡಿದ್ದಾರೆ. ಅಂದರೆ ಏನಪ್ಪ ಅಂದರೆ ಈ ಸ್ಕ್ಯಾನ್ ಆಗಿರ್ಬೋದು, CT scan ಆಗಿರ್ಬೋದು, MRI scan ಎಲ್ಲ ನೀವು ಹೊರಗಡೆ ಹೋಗಿ ದುಡ್ಡು ಕೊಟ್ಟು ಮಾಡಿಸ್ಕೊಳ್ತಾ ಇದ್ರಲ್ವ, ಆದರೆ ಇನ್ಮೇಲಿಂದ ನೀವು ಉಚಿತವಾಗಿ ಮಾಡಿಸ್ಕೊಳ್ಬೋದು ಅಂತ ಇವಾಗ ಸರ್ಕಾರ ಹೇಳ್ತಾಯಿದೆ. ಈ ಬಗ್ಗೆ ನಾನು ಕಂಪ್ಲೀಟಾಗಿ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ಮಾಹಿತಿ ಏನು ಅಂತ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ BPL card ಇದ್ದರೆ ಸರ್ಕಾರದಿಂದ ಬಹಳಷ್ಟು ಒಂದು ಸೌಲಭ್ಯಗಳು ಸಿಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಬಹಳಷ್ಟು ಜನ ಈ BPL ಕಾರ್ಡ್ಗೋಸ್ಕರನೇ ತುಂಬಾ ಕಷ್ಟಪಟ್ಟು ಅದನ್ನು ಮಾಡಿಸ್ಕೊತಾರೆ. ಈ BPL card ಇದ್ದರೆ 5 ಲಕ್ಷವರೆಗೂ ನಿಮಗೆ ಈ ಹಾಸ್ಪಿಟಲ್ಗಳಲ್ಲಿ ಉಚಿತವಾಗಿ ನಿಮಗೆ ಟ್ರೀಟ್ಮೆಂಟ್ ಸಿಗುತ್ತೆ. ಯಾವುದೇ ಒಂದು ಕಾಯಿಲೆಗೆ ತುತ್ತಾಗಿದ್ದರೆ ಬಡ ಜನರಿಗೆ ಅನುಕೂಲ ಆಗಬೇಕು ಅನ್ನೋ ಒಂದು ಕಾರಣಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಈ ರೀತಿಯ ಒಂದು ಉಚಿತವಾಗಿ ಟ್ರೀಟ್ಮೆಂಟ್ಗಳನ್ನು ಈ ಒಂದು ಜಿಲ್ಲೆವಾರು ಆಸ್ಪತ್ರೆಗಳಲ್ಲಿ ಕೊಡ್ತಾರೆ. ಆದರೆ ಎಲ್ಲ ಹಾಸ್ಪಿಟ್ಲಲ್ಲೂ ಸಿಗೋದಿಲ್ಲ, ಅಂದರೆ ದೊಡ್ಡ ದೊಡ್ಡ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಸಿಗೋಲ್ಲ. ಸರ್ಕಾರ ನಿಗದಿಪಡಿಸಿರುವಂಥ ಕೆಲವೊಂದು ಜಿಲ್ಲಾವಾರು ಆಸ್ಪತ್ರೆಗಳಲ್ಲಿ ಮಾತ್ರ ನಿಮಗೆ ಉಚಿತವಾಗಿ ಟ್ರೀಟ್ಮೆಂಟ್ ಸಿಗ್ತಾಯಿತ್ತು. ಹಾಗೆ ಕೆಲವೊಂದು ಬೇರೆ ರೀತಿಯಾದಂಥ ಟ್ರೀಟ್ಮೆಂಟ್ಗಳಾಗಿರ್ಬೋದು, ಈ MRI scan ಆಗಿರ್ಬೋದು, ಇಲ್ಲ CT scan ಆಗಿರ್ಬೋದು, ಇದಕ್ಕೆ ಭಾಳಷ್ಟು ದುಡ್ಡು ಖರ್ಚಾಗುತ್ತೆ ಅಂತಲೇ ಹೇಳ್ಬೋದು. ಆದರೆ ಇದನ್ನೆಲ್ಲ ಉಚಿತವಾಗಿ ಮಾಡಿಸೋಕ್ಕೆ ಆಗ್ತಾ ಇರಲಿಲ್ಲ ಮೊದಲು. ಆದರೆ ಇವಾಗ ಸರ್ಕಾರ ಏನು ಮಾಡಿದೆ ಅಂದರೆ ಸಂಪುಟ ಸಭೆಯಲ್ಲಿ ಈ ರೀತಿಯ ಒಂದು ತೀರ್ಮಾನನ ತಗೊಂಡಿದೆ. ಸಿದ್ದರಾಮಯ್ಯ ಅವರು ಇದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಇನ್ಮೇಲಿಂದ BPL card ಇರೋರಿಗೆ ಈ ರೀತಿಯ MRI scan ಹಾಗೂ CT ಸ್ಕ್ಯಾನನ್ನು ಉಚಿತವಾಗಿ ಕೊಡಬೇಕು ಅವ್ರಿಗೂ ಅನ್ನೋ ರೀತಿಯನ್ನು ಸಂಪುಟ ಸಭೆಯಲ್ಲಿ ಒಪ್ಪಿಗೆನ ಮಾಡಿ ಈಗಾಗಲೇ ಈ ಒಂದು ನಿರ್ಧಾರ ತಗೊಂಡಿರೋದ್ರಿಂದ ಇನ್ಮೇಲಿಂದ ನೀವು ಯಾವುದೇ ಒಂದು ಜಿಲ್ಲಾವಾರು ಆಸ್ಪತ್ರೆಯಲ್ಲಿ ಹೋಗಿ ಉಚಿತವಾಗಿ MRI scan, CT ಸ್ಕ್ಯಾನನ್ನು ಫ್ರೀಯಾಗಿ ಮಾಡಿಸ್ಕೋಬೋದಾಗಿದೆ. ಇದು ನಿಜವಾಗ್ಲೂ ಕೂಡ ಬಡ ಜನರಿಗೆ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. MRI scan ನೀವು ಮಾಡಿಸ್ಬೇಕು ಅಂದರೆ ಜಾಸ್ತಿ ದುಡ್ಡನ್ನು ನೀವು ಸಾವಿರಾರು ಗಟ್ಟಲೆ ದುಡ್ಡನ್ನು ಕೊಡಬೇಕಾಗಿತ್ತು. ಆದರೆ ಇವಾಗ ಸರ್ಕಾರ ತೊಗೊಂಡಿರೋ ನಿರ್ಧಾರದಿಂದ ನಿಜವಾಗ್ಲೂ ಇದು ಖುಷಿ ಪಡೋ ಒಂದು ವಿಷಯನೇ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಯಾರ ಹತ್ರ ಎಲ್ಲ BPL card ಇದೆ, ಇನ್ಮೇಲಿಂದ ಉಚಿತವಾಗಿ ನೀವು ಎಲ್ಲ ಆಸ್ಪತ್ರೆಗಳಲ್ಲಿ ಹೋಗಿ ಈ ಒಂದು CT ಸ್ಕ್ಯಾನನ್ನು ಮಾಡಿಸ್ಕೊಳ್ಳಿ. ಆದಷ್ಟು ಈ ಮಾಹಿತಿನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಯಾಕಂದರೆ ಇದು ಹೊಸದಾಗಿ ಬಂದಿರುವಂಥ ಅಪ್ಡೇಟು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಹಾಗಾಗಿ ಎಲ್ಲರಿಗೂ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಬಹಳಷ್ಟು ಜನಕ್ಕೆ ಅನುಕೂಲ ಆಗುತ್ತೆ. ತುಂಬ ಜನ ಈ ಒಂದು ಕಾಯಿಲೆಗೆ ತುತ್ತಾಗಿ ಒದ್ದಾಡ್ತಾ ಇರ್ತಾರೆ, ಅಂಥವ್ರಿಗೆ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಮೆಡಿಕಲ್ ಎಮರ್ಜೆನ್ಸಿ ಮೂಲಕ ನೀವು ರೇಷನ್ ಕಾರ್ಡ್ಗೆ ಯಾವಾಗ ಬೇಕಾದರೂ ಕೂಡ ನೀವು ಅರ್ಜಿನ ಸಲ್ಲಿಸ್ಬೋದಾಗಿದೆ. ಅದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ನೋಡೋದಾದರೆ, ನಿಮ್ಮದೇನಿದೆ ಹಾಸ್ಪಿಟ್ಲ್ ರಿಪೋರ್ಟ್ಸ್ ಎಲ್ಲ ಬೇಕಾಗುತ್ತೆ. ಹಾಗೂ ಡಾಕ್ಟ್ರಿಂದ ಒಂದು ಸರ್ಟಿಫಿಕೇಟ್ ತೊಗೊಂಡು ನೀವು ಡೈರೆಕ್ಟಾಗಿ ಫುಡ್ ಡಿಪಾರ್ಟ್ಮೆಂಟ್ಗೆ ಹೋದರೆ ನಿಮಗೆ ಒಂದು ವಾರದಲ್ಲೇ ಮೆಡಿಕಲ್ ಎಮರ್ಜೆನ್ಸಿಯಲ್ಲಿ ನಿಮಗೆ BPL card ಕೂಡ ನಿಮಗೆ ಸಿಗುತ್ತೆ. ಹಾಗಾಗಿ ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ನಿಮಗೆ ತುಂಬ ಪ್ರಾಬ್ಲಮ್ ಇದ್ದು, ದುಡ್ಡು ಪ್ರಾಬ್ಲಮ್ ಇದ್ದು, ಈ ಒಂದು ಟ್ರೀಟ್ಮೆಂಟ್ ತೊಗೊಳಕ್ಕೂ ಆಗದಿರೋ ಕಷ್ಟಪಡ್ತಾಯಿದ್ರೆ ಈ ರೀತಿಯಾಗಿ BPL ಕಾರ್ಡನ್ನು ಮಾಡಿಸ್ಕೊಂಡು ಉಚಿತವಾಗಿ ಟ್ರೀಟ್ಮೆಂಟ್ನ ತೊಗೋಬೋದು. ಇದಿಷ್ಟು ಇವತ್ತಿನ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಲೇಟೆಸ್ಟ್ ಮಾಹಿತಿ ಆಗಿದೆ. ಇದೇ ರೀತಿಯಾದಂಥ ಹೊಸ ಹೊಸ ಯಾವುದೇ ಅಪ್ಡೇಟು ನೀವು ಮತ್ತೆ ಪಡ್ಕೋಬೇಕಂದ್ರೆ ಏನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ಯಾವುದೇ ಒಂದು ಹೊಸ ವೀಡಿಯೋ ನಾನು ಅಪ್ಲೋಡ್ ಮಾಡಿದಾಗ ನಿಮಗೆ ಎಲ್ಲ ಮಾಹಿತಿ ಕೂಡ ಸಿಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಹಿತಿ ಸ್ವಲ್ಪ ಅದು ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.